ನಮಸ್ಕಾರ. ನಮ್ಮ ಇಂದಿನ ವಿಷಯ ಹಸು ತೇಗಿ ಹಸಿರು ಮನೆ ಪರಿಣಾಮ ಉಂಟಾದಾಗ. ಇಟ್ಟರೆ ಸೆಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದೆಯೋ ಎಲೆ ಮಾನವ ಅನ್ನುವ ಹಾಡು ಬಹುತೇಕ ಎಲ್ಲ ಕನ್ನಡಿಗರಿಗೂ ಗೊತ್ತಿರುತ್ತೆ. ಹಸುವಿನ ಉತ್ಪನ್ನಗಳು, ಹಸುವಿನ ಪವಿತ್ರತೆ ಬಗ್ಗೆ ನಮ್ಮ ದೇಶದಲ್ಲಿ ಬೇಕಾದಷ್ಟು ಶ್ರದ್ಧಾ ಭಕ್ತಿಗಳಿದ್ದಾವೆ. ಆದರೆ ಹಸುವಿನ ತೇಗುವಿಕೆಯ ಬಗ್ಗೆ ಯಾರೂ ಸೊಲ್ಲೆತ್ತೋದಿಲ್ಲ. ಹಸುವಿನ ತೇಗುವಿಕೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅಂತಲೇ ನಾವು ಹೇಳ್ಬೋದು. ಹಸು ಸೇರಿದಂತೆ ಎಲ್ಲ ದನಗಳು ಅಂದರೆ ಹಸು, ಎಮ್ಮೆ, ಗೂಳಿ, ಕೋಣ ಎಲ್ಲವೂ ತಮ್ಮ ಬಾಯಿಂದ ಅನಿಲವನ್ನು ಹೊರಗಾಕ್ತವೆ. ತೇಗಿ ಅನಿಲವನ್ನು ಹೊರಗಾಕೋದ್ರಿಂದ ಅವು ಪರಿಸರದ ಮೇಲೆ ಅಪಾರವಾದಂಥ ಕೆಟ್ಟ ಪರಿಣಾಮಗಳನ್ನು ಕೂಡ ಉಂಟು ಮಾಡ್ತವೆ. ಭೂಮಿಯ ಮೇಲೆ ಈಗ ಅಂದಾಜು ನೂರೈವತ್ತು ಕೋಟಿ ದನಗಳಿದ್ದಾವಂತ ಲೆಕ್ಕಾಚಾರವನ್ನು ಮಾಡಲಾಗೈತೆ. ಮಾಂಸ ಮತ್ತು ಹೈನುಗಾರಿಕೆಗಾಗಿ ಈ ದನಗಳನ್ನು ಸಾಕ್ತಕ್ಕಂಥದ್ದು ಮನುಷ್ಯನ ಒಂದು ಪ್ರಮುಖ ಉದ್ಯೋಗವಾಗಿ ಕಂಡುಬಂದಿದೆ. ಹಸುಗಳು ವಿಶೇಷವಾದಂಥ ಜೀರ್ಣಾಂಗ ವ್ಯವಸ್ಥೆಯನ್ನು ಹೊಂದಿದ್ದಾವೆ. ಈ ಜೀರ್ಣಾಂಗ ವ್ಯವಸ್ಥೆಯಿಂದ ಅವು ಹುಲ್ಲು ಅಥವಾ ಹುಲ್ಲಿನಂತಹ ಕಠಿಣವಾದಂಥ ಸಸ್ಯ ವಸ್ತುಗಳನ್ನ ಪಚನ ಮಾಡ್ಕೊಳ್ಳೋದಕ್ಕೆ, ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಬೇರೆ ಎಲ್ಲ ಪ್ರಾಣಿಗಳಿಗಿಂತಲೂ ವಿಭಿನ್ನವಾಗಿ ಹುಲ್ಲನ್ನು ತಿನ್ನುವ ಹಸುವಿನಂಥ ಪ್ರಾಣಿಗಳ ಹೊಟ್ಟೆ ಅಂದರೆ ಜಠರ ನಾಲ್ಕು ಭಾಗಗಳಿಂದ ಮಾಡಲ್ಪಟ್ಟಿದೆ. ಹುಲ್ಲು ತಿಂದ ತಕ್ಷಣ ಅದು ಎಲ್ಲಕ್ಕಿಂತಲೂ ದೊಡ್ಡದಾದಂಥ ಜಾಗಕ್ಕೆ ಹೋಗುತ್ತೆ. ಈ ಜಾಗದಲ್ಲಿ ಅಂದರೆ ಈ ಹೊಟ್ಟೆಯ ಈ ಭಾಗದಲ್ಲಿ ನಾನಾ ಬಗೆಯ ಸೂಕ್ಷ್ಮ ಜೀವಿಗಳು ವಾಸ ಮಾಡ್ತಾ ಇದ್ದಾವೆ. ಸೂಕ್ಷ್ಮ ಜೀವಿಗಳು, ಫಂಗೈಗಳು, ಬ್ಯಾಕ್ಟೀರಿಯಾಗಳು, ಪ್ರೋಟೋಜೋವಾಗಳು ಮತ್ತು ಆರ್ಕಿಯಾಗಳು ವಾಸ ಮಾಡ್ತಾ ಇದ್ದಾವೆ. ಹುಲ್ಲಿನಂತಹ ತಿ ಹಸುಗಳು ತಿಂದ, ದನಗಳು ತಿಂದ ಹುಲ್ಲಿನಂತಹ ಸಸ್ಯ ಭಾಗವನ್ನು ಈ ಸೂಕ್ಷ್ಮ ಜೀವಿಗಳು ಒಡೆದು ಅರಗಿಸ್ಕೊಳ್ತವೆ. ಹಾಗೆ ಅರಗಿಸಿ ಪ್ರಾಣಿಗಳಿಗೆ, ದನಗಳಿಗೆ ಶಕ್ತಿಯನ್ನು ಒದಗಿಸ್ತವೆ. ಪ್ರಾಣಿಗಳಿಗೆ ಇವು ಆಹಾರವನ್ನು, ಹುಲ್ಲನ್ನು ಒಡೆದು ಅರಗಿಸ್ಕೊಳ್ಳೋಕ್ಕೆ ಸಹಾಯ ಮಾಡಿದರೆ ಪ್ರಾಣಿಗಳು ಅವರಿಗೆ ವಾಸ ಮಾಡೋದಕ್ಕೆ ನೆಲೆಯನ್ನು ಒದಗಿಸಿ ಪ್ರತ್ಯುಪಕಾರವನ್ನು ಮಾಡ್ತವೆ. ಹೀಗೆ ದನಗಳ ಕರುಳಿನ ದೊಡ್ಡ ಭಾಗದಲ್ಲಿ ಹುಲ್ಲು ಜೀರ್ಣವಾದಾಗ ಅದರಲ್ಲಿ ಕಾ ಇಂಗಾಲದ ಡೈಆಕ್ಸೈಡು ಮತ್ತು ಹೈಡ್ರೋಜನ್ಗಳು ಬಿಡುಗಡೆ ಆಗ್ತವೆ. ಈ ಜಠರದ ಈ ಭಾಗದಲ್ಲಿರುವ ಆರ್ಕಿ ಅನ್ನುವ ಒಂದು ಸೂಕ್ಷ್ಮಜೀವಿ ಇವೆರಡುಗಳನ್ನು ಸಮ್ಮಿಶ್ರಣಗೊಳಿಸಿ ರಾಸಾಯನಿಕವಾಗಿ ಒಂದಾಗಿ ಮೀಥೇನನ್ನು ಉತ್ಪಾದನೆ ಮಾಡ್ತದೆ. ಈ ಮೀಥೇನನ್ನೇ ಆಗಿಂದ ಹಾಗೆ ದನಗಳು ಅಂದರೆ ಹಸುಗಳು ಕೂಡ ಬಾಯಿಂದ ಹೊರಗಡೆ ಆಗ್ತವೆ. ಮೀಥೇನು ಹಸಿರು ಮನೆಯಲ್ಲಿ ಆಗಿದೆ. ಇದು ಇಂಗಾಲದ ಡೈಆಕ್ಸೈಡ್ಗಿಂತ ಸುಮಾರು ಇಪ್ಪತ್ತೈದು ಪಟ್ಟು ಹೆಚ್ಚು ಪ್ರಬಲವಾಗಿದ್ದು ಭೂಮಿಯ ಮೇಲೆ ಬಿಸಿ ಹೆಚ್ಚೋದಕ್ಕೆ ಕಾರಣ ಆಗಿದೆ. ಪರಿಸರ ಸಂರಕ್ಷಣಾ ಸಂಸ್ಥೆಯ ಪ್ರಕಾರ ಹಸುಗಳ ದನಗಳ ತೇಗುವಿಕೆ ಮೀಥೇನ್ ಉತ್ಪಾದನೆಯ ಅತಿ ದೊಡ್ಡ ಮೂಲಗಳಲ್ಲಿ ಅಂತ ಪರಿಗಣಿತ ಆಗೈತೆ. ಇದು ಭೂಮಿ ಮೇಲೆ ಉತ್ಪನ್ನ ಆಗುವ ಮೀಥೇನ್ನಲ್ಲಿ ಶೇಕಡ ಇಪ್ಪತ್ತರಷ್ಟು ಕಾಣಿಕೆಯನ್ನು ಕೂಡ ಕೊಡ್ತೈತೆ. ಇದಕ್ಕೆ ಪರಿಹಾರವಾಗಿ ದನದ ಮಾಂಸವನ್ನು ಕಡಿಮೆ ತಿನ್ನಬೇಕು, ಮಾಂಸಕ್ಕೆ ಪರ್ಯಾಯ ವಿಧಾನಗಳನ್ನ ಹುಡುಕಬೇಕು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದರೂ ಕೂಡ ಆರ್ಥಿಕ ಕಾರಣದಿಂದ ಮತ್ತು ಮನುಷ್ಯರ ಆಹಾರ ಪದ್ಧತಿಯಿಂದ ದನಗಳ ಮಾಂಸವನ್ನು ದೂರ ಮಾಡೋದು ಸಾಧ್ಯ ಆಗ್ತಾ ಇಲ್ಲ. ಅದರ ಬದಲು ವಿಜ್ಞಾನಿಗಳು ದನಗಳ ಆಹಾರದಲ್ಲಿ ಕೆಲವು ಹೆಚ್ಚುವರಿ ಸೇರ್ಪಡೆಗಳನ್ನ ಮಾಡಿ ಮೀಥೇನ್ ಹೊರಸೂಸುವಿಕೆಯನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಆದ್ರಿಂದ ಜಗತ್ತಿನಾದ್ಯಂತ ದನಗಳ ಆಹಾರದಲ್ಲಿ ಬೇರೆ ಸಸ್ಯ ಮೂಲಗಳನ್ನು ಅಥವಾ ಬೇರೆ ಸಸ್ಯಗಳನ್ನು ಉತ್ಪನ್ನಗಳನ್ನು ಸೇರಿಸಿ ಮೀಥೇನ್ ಪ್ರಮಾಣವನ್ನು ಕಡಿಮೆ ಮಾಡೋದಕ್ಕೆ ಸತತವಾದ ಪ್ರಯತ್ನನ ಮಾಡ್ತಲ್ಲ ಮಾಡಲಾಗ್ತಾ ಇದೆ. ಸ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ European Union Dutch company Royal D S M ಬಿಡುಗಡೆ ಮಾಡಿದಂಥ ಒಂದು ಉತ್ಪನ್ನವನ್ನು ಅನುಮೋದನೆ ಮಾಡಿದೆ. ಈ ಉತ್ಪನ್ನವನ್ನು ಹಸುಗಳಿಗೆ ಹುಲ್ಲಿನ ಜೊತೆಗೆ ಕೊಟ್ಟರೆ ಅವುಗಳು ಉತ್ಪಾದನೆ ಮಾಡ್ತಕ್ಕಂಥ ಮೀಥೇನ್ನ ಪ್ರಮಾಣ ಶೇಕಡ ಮೂವತ್ತರಿಂದ ಎಂಬತ್ತು ಕಡಿಮೆ ಆಗುತ್ತೆ ಅಂತ ತಿಳಿದು ಬಂದಿದೆ. ಕೆಲವು ವಿಜ್ಞಾನಿಗಳು ಕಡಲಿನಲ್ಲಿ ಬೆಳೆಯುವ ಕಳೆಯನ್ನು ಹುಲ್ಲಿನ ಜೊತೆಗೆ ಸೇರಿಸಿಕೊಟ್ರೆ ದನಗಳು ಉತ್ಪಾದನೆ ಮಾಡುವ ಮೀಥೇನ್ನ ಪ್ರಮಾಣ ತೀವ್ರವಾಗಿ ಕುಗ್ಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಹಲವಾರು ಸಂಶೋಧನೆಗಳು ನಡೀತಾ ಇದ್ದಾವೆ. ಹಸುಗಳನ್ನಾಗಲಿ ಅಥವಾ ಯಾವ ಜೀವನ್ನೇ ಆಗಲಿ ನಾವು ಭಾವುಕವಾಗಿ ನೋಡ್ತಕ್ಕಂಥದ್ದು ಒಂದು ವಿಧ ಆದರೆ ಅದನ್ನು ನೈಸರ್ಗಿಕವಾಗಿ ಮತ್ತು ವೈಜ್ಞಾನಿಕವಾಗಿ ನೋಡ್ತಕ್ಕಂಥದ್ದು ಇನ್ನೊಂದು ವಿಧ. ನಾವು ಧಾರ್ಮಿಕ ಕಾರಣಗಳಿಂದ ಹಸುವನ್ನು ಎಷ್ಟೇ ಪವಿತ್ರ ಅಂತ ಪರಿಗಣಿಸಿದ್ರು ಕೂಡ ಅದು ಹೊರಬಿಡುವ ಮೀಥೇನು ಭೂಮಿಯನ್ನು ಬಿಸಿ ಮಾಡುವ ಅನಿಲಗಳನ್ನು ಅಲ್ಲಿ ಒಂದಂತ ಅನ್ನೋದಕ್ಕೆ ಯಾವ ಸಂಶಯವೂ ಇಲ್ಲ. ಆದ್ದರಿಂದ ಧಾರ್ಮಿಕ ಭಾವನೆಗಳು ಮತ್ತು ವಾಸ್ತವಿಕ ಸತ್ಯ ಸಂಗತಿಗಳು ಮುಖಾಮುಖಿಯಾದಾಗ ನಾವು ವೈಜ್ಞಾನಿಕ ಸತ್ಯಕ್ಕೆ ಮನ್ನಣೆ ಕೊಡಬೇಕಾಗುತ್ತೆ. ಹಾಗೆಯೇ ಭೂಮಿ ಬಿಸಿಯಾಗದಂತೆ ಮಾಡುವ ಪ್ರಯತ್ನದಲ್ಲಿ ಹಸುವಿನ ತೇಗುವಿಕೆಯನ್ನು, ಅದು ಹೊರಹಾಕುವ ಮೀಥೇನನ್ನು ಕೂಡ ಕುಗ್ಗಿಸಬೇಕು ಅನ್ನುವ ಅನಿವಾರ್ಯತೆಯನ್ನು ನಾವು ಕಂಡುಕೊಳ್ಬೇಕಾಗುತ್ತೆ. ನಾವು ಮುಂದಿನ ವಿಡಿಯೋಗಳಲ್ಲಿ ಪ್ರಾಣಿಗಳಿಂದ ಭೂಮಿಯ ಪರಿಸರದಲ್ಲಿ ನೈಸರ್ಗಿಕವಾಗಿ ಉಂಟಾಗುವ ಇತರ ಪರಿಣಾಮಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.